ಸರ್ವಜನ ಸುಖಾಯ ಸರ್ವಜನ ಹಿತಾಯ GanakaRanga ರಿಜಿಸ್ಟರ್ಡ್ Dharwad ಹಾಗೂ ವಚನ ಮಂದಾರ ವೇದಿಕೆ ತುಮಕೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿರುವ 3B ಲೇಖನ ಸ್ಪರ್ಧೆ 2025. ವಿಷಯ: ಬಸವಕಾಲೀನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ. ಶೀರ್ಷಿಕೆ: ಕೃಷಿ ಇದ್ದೆಡೆಯೋಳ್ ಖುಷಿ ಇರ್ದಪುದು. ಲೇಖಕರು
ಬ್ಯಾಡನೂರು ಚನ್ನಬಸವಣ್ಣ, ಶಾಂತಿನಗರ, ಸಿದ್ದೇಶ್ವರ ನಿಲಯ, ಪಾವಗಡ, 561202, ತುಮಕೂರು ಜಿಲ್ಲೆ.
12ನೇ ಶತಮಾನವು ಕನ್ನಡ ಸಾಹಿತ್ಯದ ಮೈಲುಗಲ್ಲಾಗಿದೆ. ಈ ಶತಮಾನದ ಪೂರ್ವದಲ್ಲಿ ಬೇರೂರಿದ್ದ ಕಟ್ಟುನಿಟ್ಟಿನ ಆಚಾರಗಳು ಮಾನವನ ದಿನನಿತ್ಯದ ಸುಖ ಸಂತೋಷದ ಬದುಕಿಗೆ ಅಡ್ಡಿಯಾಗಿದ್ದವು. ಜನರು ನೊಂದು ಹೋಗಿದ್ದರು. ಅವರ ಬದುಕು ಅತ್ತ ಧರಿ ಇತ್ತ ಪುಲಿ ಎಂಬಂತಾಗಿತ್ತು. ಆಗ ಬಸವಾದಿ ಶರಣರು ಕಟ್ಟುನಿಟ್ಟಿನ ಸಂಪ್ರದಾಯದಿಂದ ತತ್ತರಿಸಿ ಹೋಗಿದ್ದ ಜನರನ್ನು ಪ್ರೀತಿಯಿಂದ ಅಪ್ಪಿ ಆ ಬಂಧನದಿಂದ ಬಿಡುಗಡೆಗೊಳಿಸಿದರು. ಜನರು ಜೀವನಕ್ಕಾಗಿ ಮಾಡುತ್ತಿದ್ದ ನಿಕೃಷ್ಟವೆಂದು ಭಾವಿಸಿದ್ದ ಕೆಲಸಗಳೆಲ್ಲವೂ ಕಾಯಕದ ಮಹತ್ವವನ್ನು ಪಡೆದವು. ಅಸ್ಪೃಶ್ಯರೆನ್ನಿಸಿಕೊಂಡವರು ಗದ್ದುಗೇರಿ ಮಹನೀಯರಾದರು, ಗೌರವಯುತರಾದರು. ಆ ಕಾಲದಲ್ಲಿ ರಾಜ ಮಹಾರಾಜರ ಚರಿತ್ರೆಗಳು ಮಾತ್ರ ಸಾಹಿತ್ಯವಾಗುತ್ತಿದ್ದವು. ಆ ಸಂದರ್ಭದಲ್ಲಿಯೇ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಬದುಕು ಮತ್ತು ಬವಣೆಗಳು ಬಸವಾದಿ ಶರಣರಿಂದ ಸಾಹಿತ್ಯದ ರೂಪ ಪಡೆದವು. ಸಮಾಜಕ್ಕೆ ಆಸರೆಯಾಗಿದ್ದ ಕುಂಬಾರ, ಕಂಬಾರ, ಚಮ್ಮಾರ, ನೇಕಾರ, ಬಡಗಿ, ಮಡಿವಾಳ, ಅಕ್ಕಸಾಲಿ, ಛಲವಾದಿ, ಕೃಷಿಕ ಮುಂತಾದವರು ತಲೆ ತಗ್ಗಿಸಿ ಅಪರಾಧಿಗಳಂತೆ ಬದುಕುತ್ತಿದ್ದರು. ಬಸವಾದಿ ಶರಣರು ಇವರೆಲ್ಲರಿಗೂ ತಲೆ ಎತ್ತಿ ಬದುಕುವಂತೆ ಆತ್ಮಸ್ಥೈರ್ಯವನ್ನು ತುಂಬಿದರು. ಜಾತಿ, ಕುಲ, ಕಸುಬುಗಳನ್ನು ಹೇಳಿಕೊಳ್ಳಲು ಹಿಂಜರಿಯುತ್ತಿದ್ದ ಜನರು ಜಾತಿ, ಕುಲ, ಕಸುಬುಗಳನ್ನೇ ತಮ್ಮ ಹೆಸರಿನ ಮುಂದೆ ಸೇರಿಸಿಕೊಳ್ಳುವಷ್ಟು ಧೈರ್ಯವನ್ನು ತಂದುಕೊಂಡರು. ಅಂತಹ ಧೈರ್ಯವನ್ನು ಶರಣರು ತುಂಬಿಸಿದರು. ಕಾಯಕಗಳೆಲ್ಲವೂ ಸಾಹಿತ್ಯದ ವಿಷಯಗಳಾಗಿ ಗೌರವವನ್ನು ಪಡೆದವು.
ತಮ್ಮ ತಮ್ಮ ಕಸುಬಿನಿಂದಲೇ ವಚನಕಾರರಾಗಿ ಶರಣತ್ವವನ್ನು ರೂಢಿಸಿಕೊಂಡು ಪೂಜನೀಯ ಸ್ಥಾನವನ್ನು ಗಳಿಸಿಕೊಂಡರು. ಸುಮಾರು 700 ಜನ ಶರಣರಿಂದ ವಚನಗಳು ರಚನೆಗೊಂಡವು. ಈ ವಚನಕಾರರು ಉಪಜೀವನಕ್ಕೆ ಆರಿಸಿಕೊಂಡ ಕಸುಬುಗಳಲ್ಲಿ ಕೃಷಿಯೂ ಒಂದಾಗಿತ್ತು. ಪ್ರತಿಯೊಬ್ಬ ವಚನಕಾರರು ದಿನನಿತ್ಯದ ಬದುಕಿನಲ್ಲಿ ಆದ ಅನುಭವಗಳನ್ನು ಆಧ್ಯಾತ್ಮ ತತ್ವಗಳೊಂದಿಗೆ ಸಮೀಕರಣಗೊಳಿಸಿ ವಚನಗಳನ್ನು ರಚಿಸುತ್ತಿದ್ದರು. ಭಾರತ ದೇಶದಲ್ಲಿ ಹೆಚ್ಚು ಜನರು ಅಂದಿಗೂ ಇಂದಿಗೂ ಜೀವನಕ್ಕಾಗಿ ಕೃಷಿಯನ್ನು ಅವಲಂಬಿಸಿದ್ದಾರೆ. ವಚನಕಾರರಲ್ಲಿಯೂ ಕೆಲವರು ಕೃಷಿ ಕಾಯಕದಿಂದ ಬಂದವರಾಗಿದ್ದರು. ಕೃಷಿಗೆ ಬಳಸುವ ವಸ್ತುಗಳನ್ನು, ಉಪಕರಣಗಳನ್ನು, ದನಕರುಗಳನ್ನು, ಪ್ರಾಣಿ ಪಕ್ಷಿಗಳನ್ನು, ದವಸ ಧಾನ್ಯಗಳನ್ನು, ಜಲ ನೆಲಗಳನ್ನು ತಮ್ಮ ತಮ್ಮ ವಚನಗಳಲ್ಲಿ ಬಳಸಿಕೊಂಡಿದ್ದಾರೆ. ಆಧ್ಯಾತ್ಮಿಕ ತತ್ವಕ್ಕೆ ಕೃಷಿಯ ತತ್ವವನ್ನು ಸಮೀಕರಣಗೊಳಿಸಿದ್ದಾರೆ. ಆರಂಭಿಕ ವಚನಕಾರರ ಆದ ಜೇಡರ ದಾಸಿಮಯ್ಯನವರು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ಅದು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ. ಅಂದರೆ ಪ್ರತಿಯೊಂದು ಜೀವಿ ನೆಲೆ ನಿಲ್ಲಲು ಭೂಮಿ ಬೇಕು, ಆಹಾರಕ್ಕಾಗಿ ಧಾನ್ಯಗಳು ಬೇಕು, ಉಸಿರಾಡಲು ಗಾಳಿ ಬೇಕು, ಕುಡಿಯಲು ನೀರು ಬೇಕು. ಈ ಎಲ್ಲವನ್ನು ನೀಡಿದ್ದು ದಯಾಮಯನಾದ ಕರುಣಾಳುವೂ ಆದ ನೀನು. ನಿನ್ನನ್ನು ಬಿಟ್ಟು ಬೇರೆಯವರನ್ನು ಹೊಗಳುವ, ಪೂಜಿಸುವ, ಏನೂ ಅರಿಯದವರನ್ನು ನಾನು ಏನನ್ನಲಿ ಎಂದು ದಾಸಿಮಯ್ಯನವರು ದೇವರನ್ನೇ ಪ್ರಶ್ನಿಸುತ್ತಾರೆ. ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರವೆಲ್ಲ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ಹೇಳು ರಾಮನಾಥ ಎನ್ನುವ ಈ ವಚನದಲ್ಲಿ ಕೃಷಿಗೆ ಬಳಸುವ ಎತ್ತುಗಳು ನೀವು ಕೊಟ್ಟ ದಾನವೇ ಆಗಿವೆ. ಭೂಮಿಗೆ ಬಿತ್ತುವ ಬೀಜಗಳೆಲ್ಲವೂ ನೀವು ಕೊಟ್ಟ ದಾನವೇ, ಭೂಮಿಯ ತುಂಬೆಲ್ಲ ಹರಡಿಕೊಂಡಿರುವ ನೀರು ಕೂಡ ನೀವು ಕೊಟ್ಟ ದಾನವೇ ಆಗಿದೆ. ನಿಮ್ಮ ದಾನವನ್ನುಂಡು ಅನ್ಯ ದೈವವನ್ನು ಹೊಗಳುವ ಮತಿಹೀನ ಜನರಿಗೆ ಏನು ಹೇಳಬೇಕು, ನೀನು ಹೇಳು ಎಂದು ದಾಸಿಮಯ್ಯನವರು ಪ್ರಶ್ನಿಸುತ್ತಾರೆ. ಜ್ಞಾನಯೋಗಿ ಅಲ್ಲಮ ಪ್ರಭುಗಳು ತಮ್ಮ ಒಂದು ವಚನದಲ್ಲಿ ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನೆಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗಿದು ಬಿತ್ತಿದೆನೆಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸನುಗೆಡಿಸಿಹವೆಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ಆ ತೋಂಟದಲ್ಲಿ ಜಾಗರವಿದ್ದು ಸಲಹಿ ಸಸಿಯ ಸಲಹಿದೆನು ಕಾಣ ಗುಹೇಶ್ವರ.
ಅಲ್ಲಮ ಪ್ರಭುಗಳು ದೈಹಿಕ ಶ್ರಮದೊಂದಿಗೆ ಮಣ್ಣಿನೊಡನೆ ಮಾಡುವ ಕೃಷಿಯನ್ನು ಆಧ್ಯಾತ್ಮದ ಕೃಷಿಯೊಂದಿಗೆ ಸಮೀಕರಣಗೊಳಿಸಿರುವುದನ್ನು ಈ ವಚನದಲ್ಲಿ ನೋಡಬಹುದು. ಶರೀರವನ್ನು ತೋಟವನ್ನಾಗಿ ಮಾಡಿಕೊಂಡು ನಿರ್ಮಲವಾದ ಮನಸ್ಸನ್ನು ಗುದ್ದಲಿಯನ್ನಾಗಿ ಮಾಡಿಕೊಂಡು ಆ ಗುದ್ದಲಿಯಿಂದ ಭ್ರಾಂತಿಯ ಬೇರನ್ನಾಗೆದು ಕಿತ್ತು ಬಿಸಾಡುತ್ತೇನೆ ಎಂದಿದ್ದಾರೆ. ಸಂಸಾರವೆಂಬ ಎಂಟೆಯನ್ನು ಒಡೆದು ಬ್ರಹ್ಮಜ್ಞಾನವೆಂಬ ಬೀಜವನ್ನು ಬಿತ್ತಿದ್ದೇನೆ. ಅಖಂಡವಾದ ದೇಹವೆಂಬ ಮಂಡಲವೇ ಬಾವಿಯಾಗಿ ಉಸಿರಾಟದ ಗಾಳಿಯ ರಾಟಾಳವಾಗಿ ಸುಷುಮ್ನ ನಾಳದಿಂದ ನೀರನ್ನು ಮೇಲಕ್ಕೆ ಎತ್ತಿ ಆಯಿಸಿ ಬೆಳೆಯನ್ನು ಬೆಳೆಸುತ್ತೇನೆ. ಆ ಬೆಳೆಯನ್ನು ಪಂಚೇಂದ್ರಿಯಗಳು ಬಂದು ನಾಶಗೊಳಿಸಲು ಪ್ರಯತ್ನಿಸಿದರೆ ಸಮತೆ ಸೈರಣೆ ಎಂಬ ಬೇಲಿಯನ್ನು ಹಾಕಿ ಅನವರತವು ನನ್ನ ಹೊಲವನ್ನು ಕಾವಲಿದ್ದು ಕಾಪಾಡಿಕೊಳ್ಳುತ್ತೇನೆ ಎಂದು ಅಲ್ಲಮ ಪ್ರಭುಗಳು ಆಧ್ಯಾತ್ಮದ ತತ್ವಕ್ಕೆ ಸಾಮಾಜಿಕ ಬದುಕನ್ನು ಸೇರಿಸಿ ಹೇಳಿರುವುದು ಅರ್ಥಪೂರ್ಣವಾಗಿದೆ. ಸುಜ್ಞಾನ ನಿಧಿ ಚನ್ನಬಸವಣ್ಣರು ತಮ್ಮ ಒಂದು ವಚನದಲ್ಲಿ ಆರಂಭ ಮಾಡಿ ಸಂಸಾರದ ಸ್ಥಿತಿ ಕಳೆಯದಿದ್ದರೆ ಆ ಆರಂಭವೇ ಕೇಡು, ವ್ಯವಹಾರವ ಮಾಡಿ ಸಂಸಾರದ ಸ್ಥಿತಿ ಕಳೆಯದಿದ್ದರೆ ಆ ವ್ಯವಹಾರವೇ ಕೇಡು, ಓಲಗವ ಮಾಡಿ ಸಂಸಾರದ ಸ್ಥಿತಿ ಕಳೆಯದಿದ್ದರೆ ಆ ಓಲಗವೇ ಕೇಡು, ಭಕ್ತಿಯ ಮಾಡಿ ಜನನ ಮರಣ ವಿರಹಿತನಾಗದಿದ್ದರೆ ಆ ಭಕ್ತಿಯೇ ಕೇಡು, ಕೂಡಲ ಚನ್ನ ಸಂಗಮ ದೇವ ಎಂಬ ಈ ವಚನದಲ್ಲಿ ಚನ್ನಬಸವಣ್ಣನವರು ಬೇಸಾಯ ಮಾಡುವುದೇ ಜೀವನೋಪಾಯಕ್ಕಾಗಿ, ಅಂತಹ ಬೇಸಾಯವನ್ನು ಶ್ರದ್ಧಾಭಕ್ತಿಗಳಿಂದ ಮಾಡಬೇಕು. ಯಾವುದೇ ಫಲ ಬರದಿದ್ದರೆ ಅಂತಹ ಬೇಸಾಯ ವ್ಯರ್ಥವಾದುದು ಎನ್ನುತ್ತಾರೆ. ಜೀವನೋಪಾಯಕ್ಕಾಗಿ ವ್ಯವಹಾರ ಮಾಡುವುದಾದರೆ ಅದರಿಂದ ಲಾಭ ಬರಬೇಕಲ್ಲದೆ ನಷ್ಟ ಉಂಟಾದರೆ ಅಂತಹ ವ್ಯವಹಾರದಿಂದ ಏನು ಪ್ರಯೋಜನ ಎನ್ನುತ್ತಾರೆ. ಜೀವನ ಸಾಗಿಸುವುದಕ್ಕಾಗಿ ಸಾಹಿತ್ಯ ಸಂಗೀತದ ಗೋಷ್ಠಿಯ ಕಚೇರಿ ಮಾಡುವುದಾದರೆ ಅದರಿಂದ ಲಾಭವಿರಬೇಕು, ಪ್ರತಿಫಲವಿಲ್ಲದ ಕಚೇರಿ ನಿರರ್ಥಕವಾದುದು ಎನ್ನುತ್ತಾರೆ. ಭಕ್ತಿಯಿಂದ ದೇವರ ಧ್ಯಾನ ಮಾಡುವುದಾದರೆ ಜನನ ಮರಣವೆಂಬ ಚಕ್ರದಿಂದ ವಿಮುಕ್ತಿ ಪಡೆಯಬೇಕು. ನಿರ್ಮಲ ಭಕ್ತಿ ಇಲ್ಲದಿದ್ದರೆ ಅಂತಹ ಭಕ್ತಿಯಿಂದ ಏನೂ ಪ್ರಯೋಜನವಿರುವುದಿಲ್ಲ ಎನ್ನುತ್ತಾರೆ. ಕರ್ಮಯೋಗಿ ಸಿದ್ದರಾಮನು ಕೆರೆ ಕಟ್ಟೆ ಬಾವಿಗಳನ್ನು ತೋಡಿಸಿ ಕೃಷಿಕರಿಗೆ ಅನುಕೂಲ ಮಾಡಿಕೊಡುತ್ತಿದ್ದನು. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಎಂಬ ನಾಣ್ಣುಡಿ ಸಿದ್ದರಾಮನ ಕರ್ಮತತ್ವದಲ್ಲಿ ಅಡಗಿದೆ. ಸಿದ್ದರಾಮನು ಕೃಷಿಗೆ ಹೆಚ್ಚು ಆದ್ಯತೆಯನ್ನು ಕೊಡುತ್ತಿದ್ದನೆಂಬುದು ಅವನ ವಚನದಿಂದ ತಿಳಿದು ಬರುತ್ತದೆ. ಕೃಷಿಯ ಮಾಡಿ ಉಣ್ಣದೆ ಹಸಿವು ಅರಿವ ಪರಿ ಇನ್ನೆಂತೋ, ಕರ್ಮಯೋಗ ಮಾಡದೆ ನಿರ್ಮಲ ಸುಚಿತ್ತವನರಿದ ಪರಿ ಇನ್ನೆಂತೋ, ಬೇಯದ ಅಶನವ ನುಂಬ ತಾವಾವುದು ಕಪಿಲ ಸಿದ್ಧ ಮಲ್ಲಿಕಾರ್ಜುನಲಿಂಗ. ಈ ವಚನದಲ್ಲಿ ಕರ್ಮಯೋಗಿ ಸಿದ್ದರಾಮನು ಕೃಷಿಗೆ ಆದ್ಯತೆಯನ್ನು ನೀಡಿದ್ದಾನೆ. ಪ್ರತಿಯೊಬ್ಬ ಮನುಷ್ಯನು ಬೇಸಾಯದಿಂದ ಬಂದ ಫಲವನ್ನೇ ಉಣ್ಣಬೇಕು. ವಿಜ್ಞಾನ ತಂತ್ರಜ್ಞಾನದಿಂದ ಅನೇಕ ಆವಿಷ್ಕಾರಗಳಾಗಿ ಬಗೆ ಬಗೆ ವಸ್ತುಗಳನ್ನು ತಯಾರಿಸಿದರೂ ಅದರಿಂದ ಹಸಿವು ನೀಗುವುದಿಲ್ಲ.
ದೊಡ್ಡ ದೊಡ್ಡ ವಿಜ್ಞಾನಿಗಳಾದರೂ, ವೈದ್ಯರಾದರೂ, ವಕೀಲರಾದರೂ ರೈತನು ಕೃಷಿಯಿಂದ ಬೆಳೆದ ಆಹಾರವನ್ನೇ ಉಣ್ಣಬೇಕಾಗುತ್ತದೆ. ಒಂದು ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯಾದರೂ ಸಹ ಕೃಷಿಯಿಂದ ಬಂದ ಅನ್ನವನ್ನೇ ಉಣ್ಣಬೇಕಾಗುತ್ತದೆ. ಬೇಸಾಯದಿಂದ ಬಂದ ಧಾನ್ಯಗಳಿಂದ ಆಹಾರವನ್ನು ಬೇಯಿಸಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನಿಗೆ ನೈವೇದ್ಯ ರೂಪವಾಗಿ ನೀಡಬೇಕು. ಬೇಯದ ಪದಾರ್ಥಗಳು ಅಂದರೆ ಕಷ್ಟಪಡದೆ ಯಾವುದು ಉಚಿತವಾಗಿ ದೊರೆಯುವುದಿಲ್ಲ. ಅಂದರೆ ಕಾಯಕದಿಂದಲೇ ಎಲ್ಲವೂ ದೊರೆಯುತ್ತದೆ. ಕಾಯಕದಿಂದ ಬರದಿದ್ದ ವಸ್ತು ಕಪಿಲಸಿದ್ಧ ಮಲ್ಲಿಕಾರ್ಜುನನಿಗೂ ಇಷ್ಟವಾಗುವುದಿಲ್ಲ ಎನ್ನುತ್ತಾನೆ. ಕೃಷಿಯಿಂದ ಮುಂದಣ ಫಲವ ಕಾಂಬಂತೆ, ಹಸಿಕಲೆಯಿಂದ ಮುಂದಣ ಅರಿಬಲವ ಗೆಲ್ಲುವಂತೆ, ಸತ್ಕ್ರಿಮಾರ್ಗ ಮರ್ಮ ಧರ್ಮಗಳರಿದು ಮುಂದಣ ಅಸುರ ಕರ್ಮಗಳ ತಮ ಬಂಧಗಳನ್ನೀಸಿ ಗೆಲ್ಲುವುದಕ್ಕೆ ಇಷ್ಟಲ್ಲದಿಲ್ಲ. ಇದು ವಸ್ತು ಪೂಜಿತನ ವಿಶ್ವಾಸ ಸಂಗನ ಬಸವಣ್ಣನ ಸಂಬಂಧ ಬ್ರಹ್ಮೇಶ್ವರ ಲಿಂಗವನ್ನರಿಯುವುದಕ್ಕೆ ವಿಶ್ವಾಸ ಬಿತ್ತಿ. ಬಾಹೂರ ಬೊಮ್ಮಣ್ಣನೆಂಬ ಕೃಷಿಕಾರನು ತನ್ನ ವಚನದಲ್ಲಿ ಕೃಷಿ ಎಂಬುದೊಂದು ಕಲೆ, ಆ ಕಲೆಯನ್ನು ಶ್ರದ್ಧೆಯಿಂದ ಮಾಡಿದರೆ ಮತ್ತೊಂದು ದಿನ ಅದರ ಫಲವನ್ನು ಉಣ್ಣಬಹುದು. ಕತ್ತಿ ವರಸೆ ಮುಂತಾದ ಯುದ್ಧ ಕಲೆಗಳನ್ನು ಶ್ರದ್ಧೆಯಿಂದ ಕಲಿತರೆ ಶತ್ರು ಸೈನ್ಯವನ್ನು ಗೆಲ್ಲಬಹುದು. ಉತ್ತಮ ಕ್ರಿಯಾ ಮಾರ್ಗಗಳಿಂದ ಧರ್ಮದ ಸೂಕ್ಷ್ಮತೆಗಳನ್ನು ಅರಿಯಬಹುದಲ್ಲದೆ ಧರ್ಮಪರವಲ್ಲದ ನ್ಯಾಯಪರವಲ್ಲದ ಕೆಲಸಗಳನ್ನು ಮಾಡಿ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆಯಲು ಸಾಧ್ಯವಿಲ್ಲ. ಬ್ರಹ್ಮೇಶ್ವರ ಲಿಂಗ ಅರಿಯುವುದಕ್ಕೆ ಸಂಗನ ಬಸವಣ್ಣನ ವಿಶ್ವಾಸವೇ ಕಾರಣವಾಗುತ್ತದೆ ಎನ್ನುತ್ತಾನೆ. ಮಾನವನ ಹಸಿವನ್ನು ನೀಗಿಸುವ ಸುಲಭ ಮಾರ್ಗವೆಂದರೆ ಕೃಷಿ. ಜವಾನನಿಂದ ಹಿಡಿದು ದಿವಾನನವರೆಗೂ ಕೃಷಿಕನನ್ನು ಅವಲಂಬಿಸಿರಬೇಕಾಗುತ್ತದೆ. ಎಲ್ಲಿ ಕೃಷಿ ಅಭಿವೃದ್ಧಿಯಾಗಿರುತ್ತದೆಯೋ ಅಲ್ಲಿ ಆಹಾರಕ್ಕೆ ಕೊರತೆ ಇರುವುದಿಲ್ಲ. ಹಸಿವೆಂಬುದು ಅಲ್ಲಿಗೆ ಹೆಜ್ಜೆಯನ್ನು ಇಡಲು ಹೆದರುತ್ತದೆ. ಯಾವುದೇ ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾದರೆ ಅಲ್ಲಿ ಕೃಷಿ ಪ್ರಧಾನವಾಗಿರಬೇಕು. ಅಲ್ಲಿನ ಜನರು ಕೃಷಿಕನನ್ನು ಗೌರವಿಸಬೇಕು, ಆದರಿಸಬೇಕು. ಚಳಿ, ಮಳೆ, ಗಾಳಿ, ಬಿಸಿಲುಗಳನ್ನು ಲೆಕ್ಕಿಸದೆ ಹಗಲು ರಾತ್ರಿ ಸದಾ ಕೃಷಿಯಲ್ಲಿ ತೊಡಗಿರುವ ಕೃಷಿಕನೇ ದೇಶದ ಬೆನ್ನೆಲುಬು. ಶರಣರು ಕೃಷಿಯನ್ನು ದೇವರ ಪೂಜೆ ಎಂದೇ ಭಾವಿಸಿದ್ದರು. ಅಂತಹ ಪೂಜೆಯನ್ನು ಶ್ರದ್ಧಾಭಕ್ತಿಗಳಿಂದ ಮಾಡಿದರೆ ಸಂಪೂರ್ಣ ಯಶಸ್ಸನ್ನು ಸಾಧಿಸಬಹುದು ಎಂದಿದ್ದಾರೆ. ಒಡೆಹುಲ್ಲ ಬಂಕಣ್ಣನೆಂಬ ಶರಣನು ತನ್ನ ಹೆಸರಿನ ಮುಂದೆ ಒಡೆಹುಲ್ಲ ಎಂದು ಸೇರಿಸಿಕೊಂಡಿರುವುದನ್ನು ಗಮನಿಸಿದರೆ ಆತನು ಕೃಷಿಗೆ ಎಷ್ಟು ಆದ್ಯತೆ ಕೊಡುತ್ತಿದ್ದನೆಂಬುದು ತಿಳಿಯುತ್ತದೆ. ಅವನ ಒಂದು ವಚನ ಹೀಗಿದೆ: ಕೂಲಿ ಕೃಷಿ ಕಾಯಕಗಳಿಂದ ಮಾಡುವ ಗುರುಲಿಂಗ ಜಂಗಮದ ಸೇವೆ ಅದಾವ ತೆರನೆಂದರಿದು ಭಾವಶುದ್ಧವಾಗಿ ಮಾಡುವ ಸುಕಾಯಕವಂತದಿರುವ ಎಂತುಂಟೆಂದಡೆ ಮಾಡಿಕೊಂಡ ಕೃತ್ಯದಲ್ಲಿ ಯಾರಿಗೂ ಒಡಲೆಡೆಗೊಡದೆ ಕೊಂಡುದು ಪ್ರಸಾದ ಬಂದುದು ಸೈದಾನಕ್ಕೆ ಸಂಕಲ್ಪ ಒಳಿದು ಉಭಯ ಭಾಂಡವೂ ಸರಿಯೆಂದ ಪ್ರಸಾದಿಗೆ ಪ್ರಸಾದವ ಎಡೆ ಮಾಡಬೇಕು. ಅದು ನಿರ್ಮಾಲ್ಯವಲ್ಲ, ಅದು ಲಿಂಗಾಂಗ ಕುಂಭದಲ್ಲಿ ನಿಂದ ಪ್ರಸಾದ. ಇದರ ಸಂದೇಹವರಿದು ಕೊಂಬ ನಿರಂಗ ಪ್ರಸಾದಿಗೆ ಕುಂಬೇಶ್ವರ ಲಿಂಗದಲ್ಲಿ ಇದ್ದ ಜಗನ್ನಾಥ ಸಾಕ್ಷಿಯಾಗಿ ನಮೋ ನಮೋ ಎನ್ನುತ್ತಿದ್ದೆನು.
ಕೂಲಿ ಕೆಲಸಗಳಿಂದಲೂ ಕೃಷಿ ಕೆಲಸಗಳಿಂದಲೂ ಬರುವ ಆದಾಯದಿಂದ ಗುರುಲಿಂಗ ಜಂಗಮ ಸೇವೆ ಮಾಡುವುದು ಯಾವ ರೀತಿ ಇರುತ್ತದೆ ಎಂದರೆ, ತಾನು ಮಾಡಿಕೊಂಡ ಕೃತ್ಯದಲ್ಲಿ ಯಾರಿಗೂ ತೊಂದರೆ ಮಾಡದೇ ಇರುವುದು ನಿಜವಾದ ಪ್ರಸಾದ. ಕೊಡುವವನಿಗೂ ನೀಡುವವನಿಗೂ ಸಂಕಲ್ಪ ಸಿದ್ಧಿದ್ದರೆ ಎರಡಕ್ಕೂ ಪ್ರಸಾದ ಎಡೆ ಮಾಡಬೇಕು. ಅದು ಲಿಂಗಾಂಗ ಕುಂಭದಲ್ಲಿ ನಿಂದ ಪ್ರಸಾದ. ಯಾವುದೇ ಸಂದೇಹವನ್ನು ಇಟ್ಟುಕೊಳ್ಳದೆ ಪ್ರಸಾದಿ ಕುಂಬೇಶ್ವರ ಲಿಂಗದ ಸಾಕ್ಷಿಯಾಗಿ ನಮೋ ನಮೋ ಎನ್ನುತ್ತೇನೆ. ಅನೇಕ ಜನ ಶರಣರು ತಮ್ಮ ವಚನಗಳಲ್ಲಿ ತಮ್ಮ ಮೂಲ ಕಸುಬಾದ ಕೃಷಿಯಲ್ಲಿ ಬರುವ ವಸ್ತು ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ವಚನಗಳಲ್ಲಿ ಬಳಸಿರುವುದನ್ನು ಕಾಣಬಹುದು. ಈ ಕೃಷಿ ಕಾಯಕದ ಶರಣರು ಕೃಷಿಯಲ್ಲಿ ದೇವರನ್ನು ಕಂಡವರು, ಕೃಷಿಯಲ್ಲಿ ತಮ್ಮ ಜೀವನವನ್ನು ಪಾವನ ಮಾಡಿಕೊಂಡವರು, ಕೃಷಿಯನ್ನು ದೇವರ ಪೂಜೆ ಎಂದು ತಿಳಿದವರು. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯವೇ ಮೇಲು, ಮೇಟಿಯಂ ರಾಟಿ ನಡೆದಿದ್ದಲ್ಲದೆ ದೇಶದ ಆಟವೇ ಕೆಡಗು ಸರ್ವಜ್ಞ. ಕನ್ನಡದ ಹೆಸರಾಂತಿ ತ್ರಿಪದಿ ಬ್ರಹ್ಮ ಸರ್ವಜ್ಞ ಯೋಗಿಯು ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಶ್ರೇಷ್ಠವಾದದ್ದು. ಈ ವಿದ್ಯೆ ಇಲ್ಲದಿದ್ದರೆ ಲೋಕದ ಆಟವೇ ನಡೆಯುವುದಿಲ್ಲವೆಂದು ಕೃಷಿ ಆದ್ಯತೆಯನ್ನು ಎತ್ತಿ ಹಿಡಿದಿದ್ದಾನೆ. ರಾಷ್ಟ್ರಕವಿ ಕುವೆಂಪುರವರು ತಮ್ಮ ಕೃಷಿಕನನ್ನು ನೇಗಿಲ ಯೋಗಿ ಎಂದಿರುವುದು ಕೃಷಿಗೆ ಮತ್ತು ಕೃಷಿಕನಿಗೆ ನೀಡಿರುವ ಗೌರವವಾಗಿದೆ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.